ನಾಡಿನ ಸಮಸ್ತ ಜನತೆಗೆ ನಿಮ್ಮ ರಜತ್ ಮಾಡುವ ಪ್ರಣಾಮಗಳು. ಇವತ್ತು ಗೃಹಲಕ್ಷ್ಮಿಯರ ಮುಖ ನೋಡಿದ್ರೆ ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ಅವರು ಬಹಳ ತೃಪ್ತಿಯಿಂದ ಬದುಕನ್ನ ನಡೆಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಸಂದರ್ಭದಲ್ಲಿ ನಾವು ಮನೆ ಮನೆಗೆ ತೆರಳಿ ನಿಮ್ಮ ಸಂಕಷ್ಟಕ್ಕೆ ಧ್ವನಿ ಆಗ್ತೀವಿ ಅಂತ ಭರವಸೆನ ಕೊಟ್ಟಿದ್ವಿ. ಇವತ್ತು ನಮ್ಮ ಪಂಚ ಗ್ಯಾರಂಟಿಗಳ ಯೋಜನೆಗಳೇ ಇದಕ್ಕೆ ಸಾಕ್ಷಿಯಾಗಿದೆ ಅಂತ ನಾನು ಹೇಳಕ್ ಬಯಸ್ತೇನೆ. ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಕ್ರಿಯಾಶೀಲ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಸಮರ್ಥ ನಾಯಕತ್ವದಲ್ಲಿ ನಾಡಿನ ಉದ್ದಗಲಕ್ಕೆ ಕೋಟ್ಯಾಂತರ ಮಹಿಳೆಯರ ಅಕೌಂಟ್ಗೆ ಇವತ್ತು ಐವತ್ತು ಸಾವಿರ ರೂಪಾಯಿ ದುಡ್ಡು ಬಂದಿದೆ. ಇದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸಕ್ ಪ್ರಯತ್ನಿಸ್ತೇನೆ. ಈ ಗೃಹಲಕ್ಷ್ಮಿ ಕೇವಲ ದುಡ್ಡು ಒಂದೇ ಅಲ್ಲ, ಇದು ಮಹಿಳೆಯ ಶಕ್ತಿ ಮತ್ತು ಮಹಿಳೆಯ ಸಬಲೀಕರಣ ಮಾಡುವಂತ ಕಾರ್ಯಕ್ರಮ. ನಾನು ಹುಬ್ಬಳ್ಳಿಯ ಗಲ್ಲಿ ಗಲ್ಲಿಗಳಲ್ಲಿ ಸಂಚರಿಸುವಾಗ ತಾಯಂದಿರು ಬಂದು ನನಗೆ ಖುಷಿಯಿಂದ ಹೇಳ್ತಾರೆ, ಈ ಗೃಹಲಕ್ಷ್ಮಿ ದುಡ್ಡಿನಿಂದ ನಮ್ಮ ಚಿಕ್ಕ ಪುಟ್ಟ ಸಾಲನ ನಾವು ಹರ್ಕೊಂಡಿದೀವಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಂಡವಾಳ ಆಗಿದೆ, ಅದೇ ರೀತಿ ನಾವು ಟಿವಿ ತಗೊಂಡಿವಿ, ಫ್ರಿಡ್ಜ್ ತಗೊಂಡಿವಿ, ವಾಷಿಂಗ್ ಮಷಿನ್ ತಗೊಂಡಿವಿ ಅಂತ ನನ್ನ ಕರ್ಕೊಂಡೋಗಿ ತೋರಿಸ್ತಾರಲ್ಲ, ಇದನ್ನ ನೋಡಿದ್ರೆ ನನಗನಿಸ್ತೆ, ಹೌದಪ್ಪ, ಬಡವರ ಪರವಾಗಿರುವಂತ ಯಾವ್ದಾದ್ರು ಪಕ್ಷ ಇದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ. ಈ ಪಂಚ ಗ್ಯಾರಂಟಿಗಳ ಮುಖಾಂತರ ರಾಜ್ಯದುದ್ದಗಲಕ್ಕೂ ಎಲ್ಲಾ ಕುಟುಂಬಗಳ ಆರ್ಥಿಕ ಸ್ಥಿತಿಯನ್ನು ನಾವು ಸುಧಾರಿಸಿದ್ದೇವೆ ಎಂದು ನಾನು ಹೇಳಲು ಬಯಸ್ತೇನೆ. ಕಾಂಗ್ರೆಸ್ ಪಕ್ಷ ಕೇವಲ ಭರವಸೆಗಳನ್ನ ಕೊಟ್ಟಿಲ್ಲ, ಕೊಟ್ಟು ಮಾತನ್ನು ಉಳಿಸಿಕೊಳ್ಳುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ನಮ್ಮ ಈ ಅಭಿವೃದ್ಧಿಯ ಪಯಣ ಹೀಗೆ ಮುಂದುವರಿಯಲಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ನಮಸ್ಕಾರ.